ಈಗ ನಿಮ್ಮನ್ನ ಇಂಟರ್ವ್ಯೂ ಮಾಡ್ತಿದ್ವಿ, ಒಂದಷ್ಟು ಜನ ನಾವು ಕೇಳ್ತೀವಿ, ಏ ಹಂಗೆ ಏನು ಏನು ಬೆಳವಣಿಗೆಗಳಂತ. ಇವಾಗ ನಿಮ್ಮ ಹೆಸರೆಲ್ಲ ಹೇಳ್ಕೊಂಡು ಒಂದಷ್ಟು ಜನ ಹೆಲ್ಪ್ ಮಾಡ್ತಾರೆ ಸರ್. ನೀವು ಕೂಡ ಒಂದು ಕೈಲಿ ಮಾಡಿದ ಇನ್ನೊಂದು ಕೈ ಗೊತ್ತಾಗದ ರೀತಿಯಲ್ಲಿ ಸಾಕಷ್ಟು ಜನಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀರಾ. ಆ್ಯಂಡ್ ನಿಮ್ಮ ಅಭಿಮಾನಿಗಳು ಕೂಡ ಅಷ್ಟೇ ಗೊತ್ತಿಲ್ಲದ ರೀತಿಯಲ್ಲಿ ಹೆಲ್ಪ್ ಮಾಡ್ತಾರೆ. ಸೊ ಆ ರೀತಿಯ ಒಂದು ಅಭಿಮಾನಿ ಬಳಗವನ್ನು ನೀವು ಹೊಂದಿದ್ದೀರಾ ಸರ್. ಆ ಡೇ ಒನ್ನಿಂದ ಇಲ್ಲಿವರೆಗೂ ಕೂಡ ಅಷ್ಟೇ ಪ್ರೀತಿ ತೋರಿಸ್ಕೊಂಬಂದಂಥ ಅಭಿಮಾನಿಗಳಿದ್ದಾರೆ. ಅಭಿಮಾನಿಗಳಿಗೆ ಕಿಚ್ಚ ಏನು ಹೇಳ್ತಾರೆ ಈಗ ಅಂತ?
ನನ್ನ ದೊಡ್ಡ ಶಕ್ತಿ ಮಾರು. ಯಾಕಂದರೆ ನಾನು ತುಂಬ ಮೂಡಿ, ನಾನು ನನಗೆ ಸಡನ್ನಾಗಿ ಮೀಟ್ ಮಾಡೋಕ್ಕಾಗಲ್ಲ, ಸಡನ್ನಾಗಿ ನಾನು ಬರ್ಡೇ ಸೆಲೆಬ್ರೇಟ್ ಮಾಡೋಲ್ಲ, ನಾನು ಯಾರನ್ನೂ ಮೆಚ್ಚೋದಕ್ಕೆ ಏನೂ ಮಾಡೋದಿಲ್ಲ.
ಹ್ಞೂ ಹ್ಞೂ
ಬಟ್ ನಾನು ಯಾವತ್ತೂ ಅವ್ರ ಮೇಲೆ ಪ್ರೀತಿ ಕಮ್ಮಿ ಮಾಡ್ಕೊಂಡಿಲ್ಲ. ಅದಷ್ಟು ಅರ್ಥ ಮಾಡಿಕೊಂಡು ನನ್ನೊಟ್ಟಿಗೆ ಇನ್ನೂ ಇದ್ದಾರೆ.
ಹೌದು.
ನಾನು ಶೋಕಿಗೋಸ್ಕರ ಅವ್ರು ಯಾರನ್ನೂ ಮೆಚ್ಚೋದಕ್ಕೋಸ್ಕರ ಏನೇನೋ ಮಾಡೋಕ್ಕೆ ನಂಗೆ ಬರೋಲ್ಲ. ಹಾಗಂತ ಎಲ್ಲೋ ನಿಂತ್ಕೊಂಡು ನನಗೆ ಇವಾಗ ನಾನು ಅಂದ್ಕೊಂಡೆ, ಯಾಕೆ ಕೇಕ್ ಮೇಲೆ ವೇಸ್ಟ್ ಮಾಡ್ತಾಯಿದ್ರು ದುಡ್ಡು, ಹೂವದ ಮೇಲೆ ನಾನು ಬರೋಲ್ಲ, ನೀವು ಹಿಂಗೆ ಮಾಡಿದ್ರೆ ಬರ್ಡೇ ಮಾಡಲ್ಲ ಅಂತಂದೆ.
ಹ್ಞೂ ಹೌದು.
ಸರಿ ಹೋದರು. ಬ್ಯಾನರ್ಗಳು ಕಟ್ಬೇಡಿ ನಮ್ಮ ಮನೆ ಹತ್ರ, ಬೇರೆಯವ್ರಿಗೆಲ್ಲ ತೊಂದರೆ ಆಗ್ತಾಯಿದೆ ಕೇಳಿದ್ರು.
ಹ್ಞೂ
ಕೇಳಲಿಲ್ಲ ಅಂದರೆ ನಾನು ಬರೋಲ್ಲ ಅಂತ ಇದ್ದೆ. ಸೊ ಅದು ಎಲ್ಲೋ ಅಹಮ್ ಅಂತ ಅನ್ನಿಸ್ಬೋದು.
ಹ್ಞೂ
ಬಟ್ I think ನಾವೆಲ್ಲ ಸ್ವಲ್ಪ ಇವತ್ತೇನಾಗಿದೆ ಪ್ರಪಂಚದಲ್ಲಿ ಅಕ್ಕಪಕ್ಕದ ಬಗ್ಗೆ ಯೋಚನೆ ಮಾಡಬೇಕಮ್ಮ.
ಹ್ಞೂ
ಇವತ್ತು ಮುಂಚೆ ಥರ ಇಲ್ಲ, ಟ್ರಾಫಿಕ್ ಜಾಸ್ತಿ ಆಗಿದೆ, ಎಲ್ಲಿ ಕೇಳಿದ್ರು ಬರೀ ಆ್ಯಂಬುಲೆನ್ಸ್ ಸೌಂಡ್ಗಳು ಇರ್ತವೆ, ಎಲ್ಲೋ ನಮ್ಮಿಂದ ತೊಂದರೆ ಆಗ್ತವೆ ಅಂತ ಗೊತ್ತಾದಾಗ ಬೇಡ ಅಂತೀವಿ ನಾವು ಅಷ್ಟೇ.
ಹೌದು.
ಅವ್ರನ್ನ ಭೇಟಿ ಮಾಡಬಾರ್ದು ಹಾಗಂತ ಏನಿಲ್ಲ.
ಹ್ಞೂ
ಈಗ ನಮ್ಮ ಮನೆ ಹತ್ರ ಇವತ್ತಿಗೂ ಕೆಲವು ಫ್ಯಾ ಬೆಂಗಳೂರಲ್ಲಿ ಇದ್ದೀನಿ ಅಂತ ಗೊತ್ತಾದ್ರಮ್ಮ ಅದೊಂದು ಹೈಲೈಟ್ ಕೇಳಿ.
ಹ್ಞೂ
ಮುಂಚೆ ಬರೀ ಭಾನುವಾರ ಇಲ್ಲ ಬರ್ಡೇ, ಇವಾಗ ಬೆಂಗಳೂರಿನಲ್ಲಿ ಒಂದು ಇಂಟರ್ವ್ಯೂ ಕೊಡ್ತಿದ್ದೀನಿ ಅಂತ ಗೊತ್ತಾದರೆ ಕಾರ್ ಮನೆಗೆ ಹೋಗೋಷ್ಟೊಳಗೆ ಅಟ್ಲೀಸ್ಟ್ ಏನಿಲ್ಲ ಅಂದ್ರೆ ಇನ್ನೂರು ಮುನ್ನೂರು ಜನ ನಿಂತಿರ್ತಾರೆ.
ಹಾಂ ಹಾಂ ಹಾಂ
ಈ ಥರ ಪ್ರೀತಿ ನನ್ನ ಮೇಲೆ ತೋರಿಸ್ತಾರೆ. ನನಗೇನು ಭಯ ಅಂದರೆ ಇವಾಗ ಅಲ್ಲಿ ಹೋಗ್ಬೇಕಾದ್ರೆ ನನ್ನ ತಂದೆಗೆ ಹುಷಾರಿರಲ್ಲ, ಅಥವಾ ನನ್ನ ತಂದೆ ಭಾಳ ಸ ಅವ್ರಿಗೇನೋ ಮೂಡಲ್ಲಿರ್ತಾರೆ. ನಾನು ಕೈ ಮುಗ್ದು ಕೇಳ್ಕೊತೀನಿ, ಶಬ್ದ ಮಾಡಬೇಡಿ ಶಬ್ದ ಮಾಡಬೇಡಿ ರಾತ್ರಿ
ಹ್ಞೂ
ನನ್ನ ಕೈಲಿ. ಇನ್ನೊಂದು ಕೆಲವು ಟೈಮು ಫೈಟ್ಸಲ್ಲಿ ಏಟ್ ಆಗಿರೋದು ಆಗಿರೋದು ನನಗೆ ಇನ್ನೂ ನನ್ನ ಬ್ಯಾಕ್ ತುಂಬ ಪೇಯ್ನ್ ಕೊಡ್ತಾ ಇರುತ್ತೆ ಅವಾಗ, ಅದನ್ನು ನೋಡ್ಕೋಬೇಕು.
ಹ್ಞೂ
ಬಟ್ ಕೇಳ್ತಾರೆ ಮಾತನ್ನ, ಆಯ್ತಲ್ಲ ಸಾರಿ ಸಾರಿ ದಯವಿಟ್ಟು ಇವತ್ತು ಬೇಡಪ್ಪ ಹೊರಟೋಗ್ತಾರೆ.
ಹ್ಞೂ ಹ್ಞೂ
ಎಲ್ಲೋ ಕೆಲವ್ರು ಬರ್ತಾರೆ, ನಮಗೆ ಅಲ್ಲಿಂದ ಬಂದ್ವಿ ಇಲ್ಲಿಂದ ಬಂದ್ವಿ ನಾವು ಹಂಗೆ ಮಾಡಿ ಸಿ ನಾನು ಅದನ್ನು ಉತ್ತರ ಕೊಡೋಕ್ಕಾಗಲ್ಲ. ನನಗೆ ಭಾಳ ಇಂಪಾರ್ಟೆಂಟ್ ಇರೋದು ಇವಾಗ ಮನೆ ಹತ್ರ ಒಂದು ಸೈಲೆನ್ಸ್ ಮೇಂಟೈನ್ ಮಾಡೋದು ನಮ್ಮ ತಂದೆಗೋಸ್ಕರ.
ಹ್ಞೂ ಹ್ಞೂ
ಸೊ ಈ ಕಾರಣಕ್ಕೆ ಅವರಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿರೋದ್ರಿಂದ ನಾನು ಜಾಸ್ತಿ ಮನೇಲೂ ಇರಲ್ಲ, ಹೋಗ್ತೀನಿ ಮಾಡ್ಕೊಂಡು ಹೊರಟೋಗ್ತೀನಿ.
ಹ್ಞೂ
ಸೊ ಇದೆಲ್ಲ ನಡೀತಾ ಇರುತ್ತೆ. ಬಟ್ ಏನೇ ಆದರೂ ಒಂದು ದೊಡ್ಡ ಸಾಗರ ಇದೆ, ಯಾವತ್ತೂ ನನ್ನ ಬಿಟ್ಕೊಟ್ಟಿಲ್ಲ. ಆ್ಯಂಡ್ ಅವರೆಲ್ಲರೂ ನನಗೇನು ಇಷ್ಟನೋ, ನಾನು ಯಾವ ಥರ ಇರ್ತೀನೋ ಆ ಥರನೇ ಇರೋಕ್ಕೆ ಇಷ್ಟಪಡ್ತಾರೆ.
ಹ್ಞೂ
ಆವಾಗ ಒಂದು ಹೆಮ್ಮೆ ಬರುತ್ತೆ ನನಗೆ, ಅಂದರೆ ನಾನು ಹೇಳ್ದೆ ನಡೀತಾರೆ ಅವರು, ನಾನು ಹೇಳ್ದೆ ನಡೀತಾರೆ.
ಹೌದು ಸರ್, ಹೌದು. ಅದಕ್ಕೆ ಹೇಳಿದ್ದು ನಾನು.
ಸೊ ಹಂಗಿದ್ದಾಗ ನನಗೆ ಬಹಳ ಬಹಳ ಶಕ್ತಿನೇ ನನ್ನ ನನ್ನ ಸ್ನೇಹಿತರು ಅವ್ರು ಬರ್ತಾರಲ್ಲ ನಮ್ಮ ನಂಬ್ಕೊಂಡು, I think ಆ ಒಂದು ಖುಷಿ ಭಾಳ ಇದೆ.
ಹ್ಞೂ ಎಸ್ ಸರ್, ಡಿಸೆಂಬರ್ ಇಪ್ಪತ್ತೈದು ಮ್ಯಾಕ್ಸ್ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ theatre first day first show ಹೋಗಿ ನೋಡ್ತೀವಿ. ನೀವು ಕೂಡ ಆಲ್ರೆಡಿ ಗೊತ್ತು ಎಲ್ರಿಗೂ, ನಮ್ಮ ಕಡೆ ಝೀ ಕಡೆಯಿಂದ ಒಂದು ಕರೆಯೋಲೆ ಪ್ರೀತಿಯಿಂದ ಥಿಯೇಟ್ರಲ್ಲೇ ಬಂದು ನೋಡಿ, ಅಲ್ಲಿ ಇಲ್ಲೆಲ್ಲೋ ಹೋಗಬೇಡಿ ಅಂತ ಹೇಳೋದಾದ್ರೆ ಬರ್ತಾರೆ, ನಮ್ಗೆ ಗೊತ್ತು ಸರ್, ಬಂದೇ ಬರ್ತಾರೆ.
ನನ್ನ ಹಾಗಲ್ಲ ಹಾಗಲ್ಲ, ತುಂಬ ಕೆಟ್ಟ ಪರಿಸ್ಥಿತಿ ಬಂದಿದ್ದು ನನಗೆ ಪೈಲ್ವಾನ್ ಟೈಮಲ್ಲಿ.
ಹ್ಞೂ
ಮಾರ್ನಿಂಗ್ ಶೋ ಮುಗ್ದಿಲ್ಲ, ಆವಾಗಲೇ ತುಂಬ ದೊಡ್ಡ ಲಿಂಕ್ ಹಾಕಿ ಪೈರಸಿ, ಫಸ್ಟ್ ಸಿನಿಮಾ ಪೈರಸಿ ಅಲ್ಲೇ ಸ್ಟಾರ್ಟ್ ಆಗಿದ್ದು, ಆ ಥರ ದೊಡ್ಡ ರೀತಿಯಲ್ಲಿ ಎಚ್ ಡಿ ಕ್ವಾಲಿಟಿ.
ಹೌದು. ಹ್ಞೂ ಹ್ಞೂ
ಆವಾಗಲೇ ನನ್ನ ಫ್ಯಾನ್ಸು ಕೈ ಬಿಟ್ಟಿಲ್ಲ, ಆವಾಗಲೇ ಗಲಾಟೆ ಮಾಡಿ ಲಿಂಕ್ಗಳನ್ನ ತೆಗೆಸಿ ಥಿಯೇಟ್ರಿಗೆ ನುಗ್ಗಿ ಎಲ್ಲ ಮಾಡಿ ಮಾಡಿದ್ರು. ಅಂಥ ಫ್ಯಾನ್ಸು ಆ್ಯಂಡ್ ನಿಮ್ಮಂಥವರು ಕೂಡ, ಬರೀ ನನ್ನ ಫ್ಯಾನ್ಸ್ ಬಳಗ ಅಂತ ಹೇಳೋಕೆ, ನನ್ನ ಸಿನಿಮಾ ಪ್ರೀತಿ ಮಾಡಿ ಥಿಯೇಟ್ರಿಗೆ ಬರೋರು ಆ ಟೈಮಲ್ಲೇ ಬಂದರು ಅಂದಮೇಲೆ ಆ ಶಕ್ತಿ ನನ್ನೊಟ್ಟಿಗೆ ಇರ್ಬೇಕಾದ್ರೆ ಅದನ್ನು ಕೇಳ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಹ್ಞೂ
ಯಾಕಂದರೆ ಒಳ್ಳೇದು ಯಾವುದು, ಒಳ್ಳೇದು ಒಳ್ಳೇದಲ್ಲದೆ ಇರೋದು ಯಾವುದು ಅನ್ನೋದು ಭಾಳ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ.
ಹ್ಞೂ ಹೌದು ಸರ್.
ಅವ್ರ ಮೇಲೆ ಬಿಡ್ತೀನಮ್ಮ. ಇವತ್ತಿಗೂ ಅವ್ರು ಬರ್ತಾರೆ ಅಂದಮೇಲೆ ಬಂದೇ ಬರ್ತಾರೆ, ಬರಲ್ಲ ಅಂದವರಿಗೆ ನಾನು ಕರೆಯೋಕ್ಕೆ ಹೋಗಲ್ಲ.
Yes sir, thank you so much. ಇಷ್ಟೊತ್ತು ನಮಗೆ ಟೈಮ್ ಮಾಡ್ಕೊಂಡು ಹಲವಾರು ವಿಚಾರಗಳನ್ನ ಶೇರ್ ಮಾಡಿದ್ರಿ sir. Thank you so much sir.
Thank you so much.
Thank you sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.